ಇದು ಎಚ್ಚರಿಕೆಯ ಸುದ್ದಿ ಅಲ್ಲ, ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಇದು ಅಪಾಯದ ಅಲಾರಂ. ಪುರುವಾರ ಹೋಬಳಿಯಲ್ಲಿ ಪುಟ್ಟ ಪುಟ್ಟ ಮಕ್ಕಳ ಜೀವದ ಜೊತೆ ನಿರ್ಲಕ್ಷ್ಯದ ಆಟ ನಡೆಯುತ್ತಿದೆ. ಸಾಮ್ರಾಟ್ ಶಾಲೆಗೆ ಸೇರಿದ ವಾಹನ, ವಾಹನ ಸಂಖ್ಯೆ ಕೆಎ ಐವತ್ಮೂರು ಬಿ ಆರು ಸಾವಿರದ ಅರವತ್ತಾರು. ಈ ವಾಹನದ ಇನ್ಸೂರೆನ್ಸ್ ಅವಧಿ ಈಗಾಗಲೇ ಮುಕ್ತಾಯವಾಗಿದೆ. ಆದರೆ ಇದನ್ನೆಲ್ಲ ಗೊತ್ತಿದ್ದರೂ ಇದೇ ವಾಹನದಲ್ಲಿ ಮಕ್ಕಳನ್ನು ಪ್ರತಿದಿನ ಶಾಲೆಗೆ ಕರೆದುಕೊಂಡು ಹೋಗಲಾಗುತ್ತಿದೆ.
ಏನಿಲ್ಲ ಅಣ್ಣ.
ಪ್ರಶ್ನೆ ಕೇಳುತ್ತೇವೆ, ನಾಳೆ ಅಪಘಾತ ಆದರೆ, ಒಂದು ಪುಟ್ಟ ಮಗುವಿಗೆ ಏನಾದರೂ ಆದರೆ, ಆ ಕ್ಷಣದಲ್ಲಿ ಶಾಲೆಯವರು ಜವಾಬ್ದಾರಿ ಹೊರುತ್ತಾರಾ ಅಥವಾ ತಪ್ಪಾಗಿ ಆಯಿತು ಎಂದು ಕೈ ತೊಳೆಯುತ್ತಾರಾ? ಇನ್ಸೂರೆನ್ಸ್ ಇಲ್ಲದ ವಾಹನ ರಸ್ತೆ ಮೇಲೆ ಇರುವುದು ಕಾನೂನು ಉಲ್ಲಂಘನೆ.
ಹಾಂ, ಕಂಪ್ಲೇಂಟ್ ಕೊಡಿ ಅಮ್ಮ, ಪರವಾಗಿಲ್ಲ.
ಆದರೆ ಇನ್ಸೂರೆನ್ಸ್ ಇಲ್ಲದ ವಾಹನದಲ್ಲಿ ಶಾಲಾ ಮಕ್ಕಳನ್ನು ಸಾಗಿಸುವುದು ಇದು ನೇರವಾಗಿ ಮಕ್ಕಳ ಜೀವಕ್ಕೆ ಅಪಾಯ.
ಕೊಡಿ ಕೊಡಿ ಕೊಡಿ. ಈಗ ನಿಮ್ಗೇನ ನಾವು ತೊಂದರೆ ಮಾಡಿದ್ವಾ?
ಇದು ಕೇವಲ ಒಂದು ಶಾಲೆಯ ಪ್ರಶ್ನೆಯಲ್ಲ.
ಅಲ್ಲಲ್ಲಲ್ಲ, ಇದು ಪಬ್ಲಿಕ್ ಗಾಡಿ ನಮ್ಮ ನನ್ನ ಮಕ್ಳಿಗೆ ಡಿಸ್ಟರ್ಬ್ ಮಾಡ್ತಿಲ್ಲ.
ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಇದು ಎಲ್ಲಾ ಶಾಲೆಗಳಿಗೆ ಕೊನೆಯ ಎಚ್ಚರಿಕೆ.
ನಾನೇನೋ ಮಕ್ಕಳನ್ನ ಮಾತಾಡ್ಸದ್ನಾ? ಇಲ್ಲ ನಿಮ್ಗೇನ ನಾವು ಕೇಳಿದ್ವಾ?
ಸಂಬಂಧಪಟ್ಟ ಸಾರಿಗೆ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ಈ ಕ್ಷಣವೇ ಎಚ್ಚೆತ್ತುಕೊಳ್ಳಬೇಕು.
ಸಾರಿ ಅಲ್ಲಮ್ಮ, ಅದು ಏನು ಕೇಳ್ಬೇಕು ನಾವು ಕೇಳ್ತೀವಿ, ಕೇಳೋ ಜಾಗದಲ್ಲಿ.
ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು.
ಹಾಂ, ಅದು ಹೇಳಿ, ನಾವು ಆಮೇಲೆ ಮಾತಾಡ್ತೀವಿ.
ಇಲ್ಲದಿದ್ದರೆ ನಾಳೆ ಏನಾದರೂ ಅನಾಹುತ ಆದರೆ ಅದಕ್ಕೆ ಜವಾಬ್ದಾರಿ ಕೇವಲ ಶಾಲೆಯವರಿಗಲ್ಲ, ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ, ಮೌನ ವಹಿಸಿದ ಅಧಿಕಾರಿಗಳಿಗೂ ಸೇರಲಿದೆ. ಮಕ್ಕಳ ಜೀವದ ಜೊತೆ ಆಟ ಬೇಡ. ಇದು KARUNADA NEWS ನೀಡುವ ಸ್ಪಷ್ಟ ಎಚ್ಚರಿಕೆ.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ, ಪುರವರ ಗ್ರಾಮ, ಸಾಮಾಜಿಕ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇರ್ತೀನಿ. ಇತ್ತೀಚೆಗೆ ನಮ್ಮ ಗ್ರಾಮದ ಸ್ಥಳೀಯರು ಸುಮಾರು ಜನ ಇಲ್ಲಿ ನಮ್ಮೂರಲ್ಲಿ ಒಂದು ಸಾಮ್ರಾಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತಿದೆ, ಅದರಲ್ಲಿರುವಂತಹ ಒಂದು ವೆಹಿಕಲ್ ಸಂಖ್ಯೆ K A fifty three B six six zero double six ಅನ್ನೋ ಗಾಡಿಗೆ ಯಾವುದೇ ರೀತಿ ಇನ್ಸೂರೆನ್ಸ್ ಆಗಲಿ ಮತ್ತು ಇನ್ನೊಂದು ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಆಗಲಿ ಸರಿಯಾಗಿ ಇರೋದಿಲ್ಲ ಅಂತ ಹೇಳಿರ್ತಾರೆ. ಅವೆಲ್ಲ ನಾಲ್ಕು ವರ್ಷದಿಂದನೇ ಲ್ಯಾಪ್ಸ್ ಆಗಿರುತ್ತೆ ಅಂತ ಹೇಳಿರ್ತಾರೆ. ಈ ವಿಚಾರವಾಗಿ ಮಕ್ಕಳಿಗೆ ತೊಂದರೆ ಆಗಬಾರ್ದು ಚಿಕ್ಕ ಮಕ್ಕಳಿಗೆ ಅನ್ನೋ ಉದ್ದೇಶದಿಂದ ಈ ದಿನ ಆ ಗಾಡಿನ ಇಲ್ಲಿ ನಮ್ಮ ಪುರವರ ಗ್ರಾಮದಲ್ಲೇ ನೋಡಿ ಪರಿಶೀಲಿಸಲಾಗಿ ಗಾಡಿ ಒಳಗಡೆ ಸುಮಾರು ಒಂದು ಇಪ್ಪತ್ತು ಜನ ಇಪ್ಪತ್ತು ಇಪ್ಪತ್ತೈದು ಜನ ಮಕ್ಕಳು ಇದ್ದರು. ಹಾಗಾಗಿ ಅದಕ್ಕೆ ಸಂಬಂಧಿಸಿದಂಥ ವಿಡಿಯೋನೂ ನಾನು ಮಾಡಿಕೊಂಡು ಈ ದಿನ ನಿಮ್ಮಲ್ಲಿ ಅಧಿಕಾರಿಗಳಲ್ಲಿ ಮನವಿ ಮಾಡೋದು ನಾನು ಇಷ್ಟೇ, ಆ ಚಿಕ್ಕ ಮಕ್ಕಳು ಭವಿಷ್ಯ ನೋಡಿ ದಯವಿಟ್ಟು. ಆ ಮಕ್ಳಿಗೆ ತೊಂದರೆ ಆದರೆ ಎಷ್ಟು ಪೇರೆಂಟ್ಸ್ಗೆಲ್ಲ ತೊಂದರೆ ಆಗುತ್ತೆ. ಹಾಗಾಗಿ ತಾವು ಇದಕ್ಕೆ ಕಾನೂನಿನ ಕ್ರಮ ಜರುಗಿಸಿ ನ್ಯಾಯ ಒದಗಿಸ್ಬೇಕು ಅಂತ ಕೇಳ್ಕೊಂತೀನಿ.
KARUNADA NEWS ಈ ಸುದ್ದಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.